Hello guys, welcome back Saniya Boutique. Aari hand embroidery zari material basic ಅವ್ರು ಮತ್ತು ಬಿಗಿನರ್ ಅವ್ರಿಗೆ ಯಾವ ಥರ ಕಲರ್ ಜರಿ ಬರುತ್ತೆ ಇದರಲ್ಲಿ ನೋಡಿ. ಮತ್ತು ಗೋಲ್ಡ್ ಜರಿ ಬರುತ್ತೆ, ಆ್ಯಂಟಿಕ್ ಗೋಲ್ಡ್ ಜರಿ ಬರುತ್ತೆ, ಮತ್ತು ಸಿಲ್ವರ್ ಗೋಲ್ಡ್ ಜರಿ ಬರುತ್ತೆ. ಇದರ ಇದು ಇರೋದು ಗೋಲ್ಡ್ ಜರಿ. ಇದರಲ್ಲಿ ನೂರಾರು ಬೇರೆ ಬೇರೆ ಕಲರ್ಸಲ್ಲಿ ನಿಮಗೆ ಜರಿ ಸಿಗುತ್ತೆ. ವೈಟ್ ಕಲರ್ ಸಿಗುತ್ತೆ, colour green, any types of ನಿಮಗೆ ಜರಿ ಸಿಗ್ಬಿಡುತ್ತೆ. ಇದರಲ್ಲಿ ಜಾ ರೆಗ್ಯುಲರ್ಲಿ ಜಾಸ್ತಿ ಯೂಸ್ ಮಾಡೋದಂದರೆ ಗೋಲ್ಡ್ ಜರಿ, ಆ್ಯಂಟಿಕ್ ಗೋಲ್ಡ್ ಜರಿ ಮತ್ತು ಸಿಲ್ವರ್ ಜರಿ. ರೆಗ್ಯುಲರ್ಲಿ ಫುಲ್ ಯೂಸಬಲ್ ಆಗೋದು ಜರಿ ಏನಂದರೆ ಗೋಲ್ಡ್ ಜರಿ ಆಗುತ್ತೆ. ಇದರಲ್ಲಿ ಚೈನ್ ಸ್ಟಿಚ್ ಆಗಲಿ, ವರ್ಕು ಡಿಸೈನ್ಸ್ ನಿಮಗೆ ಯಾವ ಥರ ಪ್ಯಾಟ್ರನ್ಸ್ ಬೇಕಾ ಆ ಥರ ಪ್ಯಾಟ್ರನ್ಸ್ಗೆ ವರ್ಕ್ ಮಾಡೋಕ್ಕೆ ಈ ಜರಿ ಯೂಸ್ ಆಗುತ್ತೆ. ಎಂಬ್ರಾಯ್ಡ್ರಿ, ಹ್ಯಾಂಡ್ ಎಂಬ್ರಾಯ್ಡ್ರಿ ಇದ್ರಾಗೆ ಇದು ಲೋಕಲ್ ಎಂಬ್ರಾಯ್ಡ್ರಿ ಎಂಬ್ರಾಯ್ಡ್ರಿ ಸ್ಟೋರಲ್ಲಿ ನಿಮಗೆ ಈಸಿಯಾಗಿ ಸಿಗುತ್ತೆ. ಏನು ಒಂದು ಮೂವತ್ತೈದು ರೂಪಾಯಿ ಮೂವತ್ತೈದು ಈ ನಂಬರ್ ಬರುತ್ತೆ. ಈ ನಂಬರಲ್ಲಿ ನೀವು ನೋಡ್ಕೊಂಡು ಯಾವ ಥರ ಜರಿ ಬೇಕು ನಿಮಗೆ ನೀವು ತೊಗೊಳ್ಬೋದು. ಎಂಬ್ರಾಯ್ಡ್ರಿ ಮೆಟೀರಿಯಲ್ ಲೋಕಲ್ಸಲ್ಲಿ ಸಿಗ್ಬಿಡುತ್ತೆ. ಸ್ವಲ್ಪ ಥಿಕ್ನೆಸ್ ಬರುತ್ತೆ, ಸ್ವಲ್ಪ ಚೆನ್ನಾಗಿರುತ್ತೆ, ಲೈಟ್ ಗೋಲ್ಡ್ ಇರುತ್ತೆ ಈ ಜರಿ ಇದು. ಇನ್ನು ಡಾರ್ಕ್ ಬೇಕಂದರೆ ಡಾರ್ಕು ಸಿಗುತ್ತೆ ನೋಡಿ. ಇದು ಆ್ಯಂಟಿಕ್ ಗೋಲ್ಡ್ ಜರಿ ಐತೆ. ಇದು ಆ್ಯಂಟಿಕ್ ಕಲರ್ಸಲ್ಲಿ ಎನಿ ಟೈಪ್ಸು ಡಿಸೈನ್ಸ್ಗಾಗೂ ಇದು ಯೂಸ್ ಮಾಡ್ಕೊಬೋದು ನೀವು. ಬ್ಲೌಸ್ಗೆ ಮ್ಯಾಚ್ ಆಗುತ್ತೆ ಇದು. ಅದು ಇನ್ನೊಂದು ಬರುತ್ತೆ, ಸಿಲ್ವರ್ ಬರುತ್ತೆ. ಈ ಇದು ಬರುತ್ತೆ, ಸಿಲ್ವರ್ ಗೋಲ್ಡ್ ಜರಿ ಬರುತ್ತೆ. ಇದರಲ್ಲಿ ಎಲ್ ಟೈಪ್ಸ್ ಬರುತ್ತೆ, ಕೊನ್ಮನೆಗೆ ಕೂಡ ಪಡ್ತೀವಿ. ಮತ್ತು ಇದು ಜರಿ ಇರುತ್ತೆ, ಥಿಕ್ನೆಸ್ ಆಗಿರುತ್ತೆ. ಇದು ಯೂಸ್ ಮಾಡ್ಬೋದು ನೀವು. ಮತ್ತು ಇನ್ನೂ ಕಲರ್ಸ್ ಸಿಗುತ್ತೆ ನಿಮ್ಗೆ. ಯಾವ ಥರ ಕಲರ್ಸ್ ಬೇಕು, ಯಾವ ಥರ ಡಿಸೈನ್ಸ್ ಮಾಡಬೇಕು ಅವಾಗ ನೋಡಿ. ಈ ಜರಿಯಲ್ಲಿ ಎಲ್ಲೆಲ್ಲಿ ನಾವು ಏನು ಫಿಲ್ ಮಾಡ್ತೀವಿ, ಯಾವುದಕ್ಕೆ ಯೂಸಬಲ್ ಬರುತ್ತೆ ಅದು ನೋಡಿ ತೋರಿಸ್ತೀನಿ ನೋಡಿ. ಇದರಲ್ಲಿ ನೋಡಿ, ಇದರಲ್ಲಿ ಜರಿಯಲ್ಲಿ ನಾವು ಫಿಲ್ ಮಾಡಿದ್ದೀವಿ ಚೈನಿ ಸ್ಟಿಚ್. ಈ ಥರ ಚೈನಿ ಸ್ಟಿಚ್ ಆಗ್ಬೋದು, ಲೋಡಿಂಗ್ ಆಗ್ಬೋದು, ಕಟ್ಟ ವರ್ಕ್ ಮಾಡ್ಬೋದು, ಎಲ್ಲ ಮಾಡ್ಕೊಂಡು ಹೋಗ್ಬೋದು ನೋಡಿ. ಇದೂ ಜರಿಯಲ್ಲಿ ಸ್ಟಿಚ್ ಮಾಡಿರೋದು, ಚೈನ್ ಸ್ಟಿಚಲ್ಲಿ ವರ್ಕ್ ಬರುತ್ತೆ. ಆಮೇಲೆ ಬೀಡ್ಸ್ ಬರುತ್ತೆ, ಚೈನ್ ಸ್ಟೋನ್ ಬರುತ್ತೆ, ಎಲ್ಲ ಥರ ಕೆಲವು ಎಂಬ್ರಾಯ್ಡ್ರಿ ಮೆಟೀರಿಯಲ್ಸ್ ಬರುತ್ತೆ ನೋಡಿ. ಇದು ಗೋಲ್ಡನ್ ಬೀಡ್ಸ್ ಬರುತ್ತೆ. ಇದರಲ್ಲೂ ಕಲರ್ ಸಹ ಸಿಗುತ್ತೆ ನಿಮಗೆ. ಕಲರ್ ಗೋಲ್ಡ್ ಬರುತ್ತೆ, ಸಿಲ್ವರ್ ಬರುತ್ತೆ, ಗ್ರೀನ್ ಬರುತ್ತೆ, ರೆಡ್ ಬರುತ್ತೆ. ನಿಮ್ಗೆ ಯಾವ ಥರ ಕಲರ್ಸ್ ಬೇಕು ಆ ಕಲರ್ಸ್ ಎಲ್ಲ ನಿಮಗೆ ಅವೈಲಬಲ್ ಇರುತ್ತೆ. ಮತ್ತು ನೋಡಿ, ಇದು ಗೋಲ್ಡ್ ಆ್ಯಂಟಿಕ್ ಗೋಲ್ಡ್ ಬೀಡ್ಸ್ ಇದು ಇದು ರೆಗ್ಯುಲರ್ ಯೂಸ್ ಮಾಡ್ತಿರ್ತಾರೆ. ಇದರಲ್ಲಿ ನೋಡಿ ಚೈನ್ ಸ್ಟೋನ್ ಐತೆ, ಬೀಡ್ಸು ಯಾವ ಥರ ಹಾಕ್ಕೊಳ್ತಾರೆ, ಇದು ಗೋಲ್ಡನ್ ಬೀಡ್ಸು ಈ ಥರ ಮಾಡ್ಬೋದು. ಇದು ಥ್ರೆಡ್ ಬರುತ್ತೆ, ಬುಲೆಟ್ ಥ್ರೆಡ್ ರೇಷಮ್. ಯಾವ ಥರ ನಿಮಗೆ ಕಲರ್ಸ್ ಬೇಕು, ಯಾವ ಮೆಟೀರಿಯಲ್ ಬೇಕಾದರೂ ನೀವು ಅದು ತಗೊಂಡು ಥ್ರೆಡ್ ತೊಗೊಳ್ಬೋದು. ಎಲ್ಲಾದರೂ ನಿಮಗೆ ಲೋಕಲ್ ಎಂಬ್ರಾಯ್ಡ್ರಿ ಮೆಟೀರಿಯಲ್ ಸ್ಟೋರಲ್ಲಿ ನಿಮಗೂ ಸಿಗುತ್ತೆ. ನಿಮಗೂ ಬೇಕು ಸಹ ಅಂತ ನಮಗೆ ಕಾಂಟ್ಯಾಕ್ಟ್ ಮಾಡಿದರೆ ನಾವು ಈ ಥರ ಲಿಂಕ್ ಕಳಿಸ್ತೀವಿ. ಅಲ್ಲಿಂದ ನೀವು ಬೈ ಮಾಡ್ಕೊಂಡು ಯಾವ ಕಲರ್ ಬೇಕಾದರೂ ನೀವು ತೊಗೊಬೋದು. ಈ ಥರ ಬ್ಲೌಸ್ ಡಿಸೈನ್ಸ್ಗಾಗಿ ನಮಗೆ ಕರೆ ಮಾಡ್ಬೋದು ನೀವು. ಬ್ಲೌಸ್ ಡಿಸೈನ್ಸು, ಸ್ಯಾರಿ ಕುಚ್ ವರ್ಕು ಮತ್ತು ಬ್ಲೌಸ್ ಸ್ಟಿಚಿಂಗು ಈ ಥರ ನಾವೆಲ್ಲ ಮಾಡ್ಕೊಡ್ತೀವಿ. ಮತ್ತು ನೋಡಿ, ನಾವು ಇಲ್ಲಿ ಜರಿ ಅದು ಯಾವ ಥರ ಜರಿ ಸ್ಟಿಚ್ ಮಾಡ್ತೀವಿ ನಾವು, ಲೈನ್ ಆಗ್ಬೋದು, ಎಲ್ಲ ಥರ ಇದು ಇಲ್ಲೆಲ್ಲ ಬರುತ್ತೆ. ಈ ಥರ ಡಿಸೈನ್ಸ್ಗೆಲ್ಲ ನಮಗೆ ನಮಗೆ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ಥರ ಮೆಟೀರಿಯಲ್ಸ್ ಬೇಕಾಗಿದ್ರು ನಮಗೆ ಕರೆ ಮಾಡಿ. ನಿಮಗೆ ಮೆಟೀರಿಯಲ್ಸ್ ಎಲ್ಲಿ ಸಿಗುತ್ತೆ ಎಲ್ಲ ನಾವು ಡೀಟೇಲ್ಸ್ ಲಿಂಕಲ್ಲಿ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀವಿ. Saniya fashion dot com. ಇನ್ನು ನೋಡಿ, ಇದು ನೀಡ್ಲು ಬರುತ್ತೆ ಜರಿಯಲ್ಲಿ ಯೂಸ್ ಮಾಡೋಕ್ಕೆ. ಯಾವ ಥರ ಜರಿ ಜರಿ ಥ್ರೆಡ್ಡು ಇದರಲ್ಲಿ ಸ್ಟಿಚ್ ಹಾಕೋದು, ಚೈನ್ ಸ್ಟಿಚಲ್ಲಿ ವರ್ಕ್ ಮಾಡ್ತೀವಲ್ಲ ಇದು ನೋಡಿ. ಬೀಡ್ಸು, ಜರ್ದೋಸಿ, ಕುಂದನಿ ಸ್ಟೋನ್ ಎಲ್ಲ ಇದು ಮಾಡೋಕ್ಕೆ ಯೂಸ್ ಮಾಡೋಕ್ಕೆ ಈ ಈ ನೀಡ್ಲು ಬರುತ್ತೆ.
ಇನ್ನೂ ಸಹ ವಿಡಿಯೋ ಬೇಕಾದರೆ ನಿಮಗೆ ನಮಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಸಾನಿಯಾ ಫ್ಯಾಷನ್.
उसकी मुस्कान, हर डिजाइन में उसका नाम। सुई की नोक पर जो चमकता है, वो उसकी मेहनत का सितारा है। रंगों से जो दिलों को छूता है, वो उसकी चाहत का इशारा है। सानिया फैशन धागों का त्योहार, जहाँ हर सिलाई में बसता है प्यार। सानिया फैशन दिल का इजहार, कढ़ाई से सजे सपनों का संसार।